ಅಂದ್ರೆ ಸುಮಾರು 4ರಿಂದ 5 ಕಂತ ಅಷ್ಟೇ ರಿಲೀಸ್ ಮಾಡ್ಬೋದನ್ನ. ಮಹಿಳೆಯರ ಖಾತೆಗೆ ಹಣ ಬರೋದು ತುಂಬಾ ಅಂದ್ರೆ ತುಂಬಾ ಡೌಟ್. ಈಗ ರಾಜ್ಯದ ಎಲ್ಲ ಒಂದು ಜನರ ಮೇಲೆ ಸುಮಾರು 20ರಿಂದ 30 ಸಾವಿರ ಗಟ್ಟಲೆ ಸಾಲ ಆಗಿದೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಮಾತ್ರ ಹಣ ರಿಲೀಸ್ ಆಗ್ತಾ ಇಲ್ಲ ಅಂತ ಅನ್ಕೋಬೇಡಿ. ಇಲ್ಲಿ ನೌಕರಸ್ಥರು ಕೂಡ ಹಣವನ್ನ ರಿಲೀಸ್ ಮಾಡ್ತಾ ಇಲ್ಲ ಈ ಒಂದು ಸರ್ಕಾರ. ಬರೀ 3ರಿಂದ 4 ತಿಂಗಳಾಯ್ತು ಆ ಒಂದು ನೌಕರಸ್ಥರ ಖಾತೆ ಕೂಡ ಈ ಒಂದು ಸರ್ಕಾರದಿಂದ ಹಣ ರಿಲೀಸ್ ಆಗಿಲ್ಲ. ಯಾಕೆ, ಏನು, ಎಂತ ಅಂತ ಕೇಳಿದಾಗ ಬರುವಂತ ಉತ್ತರಗಳು ಬೇರೆ ಆಗಿರತ್ತೆ. ಆ ಒಂದು ಉತ್ತರಗಳು ಏನು ಎಂತ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ ನೋಡಿ. ಮೊನ್ನೆ ನಡೆದಂತ ಒಂದು ಮೀಡಿಯಾ ಮೀಟಿಂಗ್ ನಲ್ಲಿ ಈ ಒಂದು ಮೀಡಿಯಾದವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ 3 ತಿಂಗಳಾಯ್ತು ಮಹಿಳೆಯರ ಖಾತೆಗೆ ಹಣ ರಿಲೀಸ್ ಮಾಡಿಲ್ಲ, ಯಾಕೆ ರಿಲೀಸ್ ಮಾಡಿಲ್ಲ ಅಂತ ಕೇಳಿದಾಗ ಅವ್ರು ಕೊಟ್ಟಂತ ಉತ್ತರ ಏನಂದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಉತ್ತರ, ನನಗೆ ಗೊತ್ತೇ ಇಲ್ಲ, ನನಗೆ ಗೊತ್ತಾದ್ರೆ ನಾನು ರಿಲೀಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರು. ಅಂದ್ರೆ ಈಗಲಿಂದ ರಿಲೀಸ್ ಮಾಡ್ತಾ ಅಂತ ತಿಳಿಸ್ಕೊಟ್ಟಿದ್ರು. ಸುಮಾರು 4ರಿಂದ 5 ಜನ ಆಯ್ತು ಇಲ್ಲಿ ತನಕ. ಇನ್ನ ಯಾವ್ಯಾವ ಒಂದು ಮಹಿಳೆಯರ ಖಾತೆಗೆ ಹಣ ರಿಲೀಸ್ ಆಗಿದೆ ಒಂದ್ಸರಿ ಕಮೆಂಟ್ ನಲ್ಲಿ ತಿಳಿಸಿ. ನನಗೆ ಗೊತ್ತು ನಿಮಗೆ ಖಾತೆಗೆ ಹಣನೇ ರಿಲೀಸ್ ಆಗಿಲ್ಲ ಅಂತ ಹೇಳಿ. ಸುಮಾರು 3 ತಿಂಗಳಾಯ್ತು ಹಣ ಯಾಕೆ ಬಂದಿಲ್ಲ ಅಂದ್ರೆ ಹಿಂದಿರುವಂತ ರಹಸ್ಯನೇ ಬೇರೆ ಆಗಿರತ್ತೆ. ಇಲ್ಲಿ ವಿಪಕ್ಷ ನಾಯಕರು ಕೂಡ ಒಂದು ಬೇರೆ ರೀತಿಯಲ್ಲಿ, ವಿರೋಧ ಪಕ್ಷದಿಂದ ಒಂದು ಬೇರೆ ರೀತಿಯಲ್ಲಿ ಹೇಳಿಕೆಗಳು ಕೊಡ್ತಿದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ವಿಡಿಯೋ ಕೊನೆ ತನಕ ನೋಡಿ ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಯಿಂಟ್ ನಂಬರ್ 1, ನೌಕರಸ್ಥರಿಗೆ ಸಂಬಂಧಪಟ್ಟಂತೆ ಒಂದು ಮಾತನ್ನ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡಿ, ಇದು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅಷ್ಟೇ ಗೊಳಲ್ಲ, ಇದು ಪಶುಪಾಲನಾ ಮತ್ತು ಪಶು ವೈದ್ಯ ಸೇವಾ ಇಲಾಖೆಗಳಲ್ಲಿ ಈ ಒಂದು ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ಸೇರಿರ್ತಾರಲ್ಲ ನೌಕರಸ್ಥರಿಗೆ ಸಂಬಂಧಪಟ್ಟಂತೆ ಬರೋಬ್ಬರಿ 3 ತಿಂಗಳಾಯ್ತು ಹಣ ರಿಲೀಸ್ ಮಾಡಿಲ್ಲ ಅವರ ಒಂದು ಖಾತೆಗಳಿಗೆ. ಸುಮಾರು 100 ತುಂಬಾನೇ ಜನ ಇದ್ದಾರೆ. 12,000ಕ್ಕೂ ಅಧಿಕ ಮಂದಿಗಳಿಗೆ ಸಂಬಂಧಪಟ್ಟಂತೆ 1200 ಅಧಿಕ ಮಂದಿ ಸಿಬ್ಬಂದಿಗಳಿಗೆ ಈ ಒಂದು ಸರ್ಕಾರದಿಂದ ಹಣ ರಿಲೀಸ್ ಆಗಿಲ್ಲ. ಬರೋಬ್ಬರಿ 3 ತಿಂಗಳಾಯ್ತು ಅವರ ಒಂದು ಖಾತೆಗೆ ರಿಲೀಸ್ ಮಾಡಿಲ್ಲ. ಇದು ಒಂದು ಕಡೆ ಆದ್ರೆ ಇನ್ನು ಬೇರೆ ಬೇರೆ ಇಲಾಖೆಯಲ್ಲಿ ಯಾವ ರೀತಿಗೆ ಆಗ್ತಾ ಇದೆ ನಿಮಗೆ ಗೊತ್ತು. ಯಾರ್ಯಾರ ಇಲಾಖೆಯಲ್ಲಿ ಯಾವ್ಯಾವ ಒಂದು ಅಧಿಕಾರಿ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ತಿಳಿಸಿ ನಿಮ್ಗೆ ಎಷ್ಟು ತಿಂಗಳದು ಹಣ ರಿಲೀಸ್ ಆಗಿಲ್ಲ ಅಂತೇಳಿ. ಇನ್ನ KSRTC ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬರ್ಬೇಕಂದ್ರೆ ಅವ್ರದಂತೂ ಮುಗಿದು ಅಂತೂ ಪಾಪ ಅವರಿಗೆ ಹಣವನ್ನೇ ಕೊಡ್ತಾ ಇಲ್ಲ, ಅಂದ್ರೆ ಸಂಬಳನೇ ಕೊಡ್ತಾ ಇಲ್ಲ ಸರಿಯಾಗಿ. ಅವ್ರು ಸ್ಟ್ರೈಕ್ ಮಾಡುವಂತ ಅಂದ್ರೆ ಕೆಲಸ ಬಿಡುವಂತ ಪರಿಸ್ಥಿತಿಗೆ ಬರ್ತಿದ್ದಾರೆ. ಇದು ಒಂದು ಕಡೆ ಆದ್ರೆ ಈ ಒಂದು ಸಿಎಂ ಸಿದ್ದರಾಮಯ್ಯ ಕೇಳಿದಾಗ ಗೃಹಲಕ್ಷ್ಮಿ ಯೋಜನೆ ಹಣನ ರಿಲೀಸ್ ಮಾಡಿಲ್ಲ ಅಂತ ಹೇಳಿ ಅವ್ರ ಪಾಪ ನನಗೇನು ಗೊತ್ತೇ ಇಲ್ಲ, ನನಗೆ ಗೊತ್ತಿದ್ರೆ ನಾನು ರಿಲೀಸ್ ಮಾಡಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಈಗ ತಾನೇ ರಿಲೀಸ್ ಮಾಡ್ತಾನೆ ಅಂತ ಹೇಳಿದ್ದಾರೆ. ಆದ್ರೆ ಇನ್ನು 3-4 ತಿಂಗಳಾಯ್ತು, ಸಾರಿ 3-4 ದಿನ ಆಯ್ತು ರಿಲೀಸ್ ಮಾಡ್ತಾನೆ ಅಂತ ಹೇಳಿ ಇಲ್ಲೂ ತನಕ ಯಾವ ಖಾತೆ ಕೂಡ ಹಣ ರಿಲೀಸ್ ಆಗಿಲ್ಲ. ಯಾಕೆ ರಿಲೀಸ್ ಆಗಿಲ್ಲ ಅಂದ್ರೆ ಇದರ ಹಿಂದಿರುವಂತ ರಹಸ್ಯನೇ ಬೇರೆ. ಸರ್ಕಾರದಲ್ಲಿ ಕೂಡ ದುಡ್ಡು ಖಾಲಿಯಾಗಿದೆ, ಇದು ನಾನು ಹೇಳ್ತಾ ಇಲ್ಲ, ವಿರೋಧ ಪಕ್ಷ ನಾಯಕರು ತುಂಬಾ ಅಂದ್ರೆ ತುಂಬಾ ವಿರೋಧ ಮಾಡ್ತಿದ್ದಾರೆ. ಅವರಿಗೆ ಈಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಟ್ಟ ಮಾತಿನಂತೆ ನಡ್ಕೋಬೇಕು. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದು 4-5 ತಿಂಗಳು ಗ್ಯಾಪ್ ಮಾಡ್ತಾರೆ, ಆಮೇಲೆ ಒಂದು ಕಂತು ರಿಲೀಸ್ ಮಾಡ್ತಾರೆ. ಅದ ನಂತರ 5 ತಿಂಗಳು ಗ್ಯಾಪ್ ಮಾಡ್ತಾರೆ, ಆಮೇಲೆ ಒಂದು ಕಂತು ರಿಲೀಸ್ ಮಾಡ್ತಾರೆ. ಅದ ನಂತರ ಒಂದು ವರ್ಷ ಗ್ಯಾಪ್ ಮಾಡ್ತಾರೆ, ಆಮೇಲೆ ಒಂದು ಕಂತು ರಿಲೀಸ್ ಮಾಡ್ತಾರೆ. ಈ ಒಂದು 5 ವರ್ಷ ಆಗಿ 5 ವರ್ಷ ಮುಗಿತಾ ಇದಲ್ಲ, ಅಲ್ಲಿವರೆಗೆ ಎಷ್ಟು ಕಂತು ರಿಲೀಸ್ ಮಾಡ್ಬೋದು ಅಂದ್ರೆ ಸುಮಾರು 4ರಿಂದ 5 ಕಂತು ಅಷ್ಟೇ ರಿಲೀಸ್ ಮಾಡ್ಬೋದನ್ನ. ಮಹಿಳೆಯರ ಖಾತೆಗೆ ಹಣ ಬರೋದು ತುಂಬಾ ಅಂದ್ರೆ ತುಂಬಾ ಡೌಟ್ ಈಗ. ಯಾಕಂದ್ರೆ ಸರ್ಕಾರದಲ್ಲಿ ಹಣ ಎಲ್ಲ ಮತ್ತು ಎಲ್ಲಿಂದ ಕೂಡ ನಮ್ಗೆ ಸಾಲ ಕೊಡ್ತಾ ಇಲ್ಲ, ಅಂದ್ರೆ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಸಾಲ ಕೊಡ್ತಾ ಇಲ್ಲ. ಮತ್ತು ಈ ಒಂದು ಅಧಿಕಾರಿಗಳು ನಾಯಕರ ಆಸ್ತಿ ಕೂಡ ಯಾರು ಕೂಡ ಹಂಚೋದಿಲ್ಲ. ಅದೇ ರೀತಿಯಾಗಿ ಪಡೆದರೆ ಸಾಲನ ಪಡಿಬೇಕು. ಈಗ ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜನರ ಮೇಲೆ ಸುಮಾರು 20ರಿಂದ 30 ಸಾವಿರ ಗಟ್ಟಲೆ ಸಾಲ ಆಗಿದೆ. ಅದನ್ನ ಯಾರು ತೀರಿಸ್ತಾರೆ ಹೇಳಿ? ನಾವೇ ತೀರಿಸ್ಬೇಕು ಟ್ಯಾಕ್ಸ್ ಮೂಲಕ. ಮತ್ತೆ ಟ್ಯಾಕ್ಸ್ ಹೆಚ್ಚು ಮಾಡ್ತಾರೆ, ತೆರಿಗೆಗಳು ಹೆಚ್ಚಿಗೆ ಮಾಡ್ತಾರೆ, ನಾವೇ ತೀರಿಸ್ಬೇಕು. ಈಗ ಇದರಲ್ಲಿ ಹೇಳುವಂತ ವಿಷಯದ ಪ್ರಕಾರ ಏನಂದ್ರೆ, ಈಗ ಈ ಒಂದು 5 ವರ್ಷ ಮುಗಿಯೋಟ್ಟಿಗೆ ಸುಮಾರು 4ರಿಂದ 5 ಕಂತು ಅಷ್ಟೇ ಬರುತ್ತೆ. ಇನ್ನು ಉಳಿದಂತ ಕಂತುಗಳು ಡೌಟ್ ಬರೋದು. ಯಾಕಂದ್ರೆ ಒಂದ್ 2-3 ತಿಂಗಳು ಗ್ಯಾಪ್ ಮಾಡ್ತಾರೆ, ಆಮೇಲೆ ಒಂದ್ ಕಂತು ರಿಲೀಸ್ ಮಾಡ್ತಾರೆ. 2-3 ತಿಂಗಳು ಗ್ಯಾಪ್ ಮಾಡ್ತಾರೆ, ಆಮೇಲೆ ಒಂದ್ ಕಂತು ರಿಲೀಸ್ ಮಾಡ್ತಾರೆ. ಈ ರೀತಿಯಾಗಿ ಮಾಡ್ಕೋತ ಮಾಡ್ಕೋತ 5 ವರ್ಷ ಮುಗಿಯುತ್ತೆ. ಆಗ ಅವಾಗ ರಾಜೀನಾಮೆ ಕೊಟ್ಟು ಬೇರೆ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ನಡೆಸ್ತಾರೆ. ಈ ರೀತಿಯಾಗಿ ಪರಿಸ್ಥಿತಿ ಆಗತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ತಿಳಿಸಿ.